ಮುಂದೆ 4 ಜನ ಮಾತ್ರ ಹೇಳಿದ್ರು. ಮೋಸ್ಟ್ಲಿ ಓ ಇವ್ರು ಲೇಟಾಗಿ ಟ್ಯೂಬ್ಲೈಟ್ ಹೊಡೆದಂಗಿದೆ ಈಗ. ಎಲ್ಲ ನನ್ನ ಪುಟಾಣಿ ಮಕ್ಕಳಿಗೆ ತಾಲೂಕು ಮಟ್ಟದ ಇವತ್ತು ಕ್ರೀಡಾಕೂಟಕ್ಕೆ ಆಹ್ವಾನವನ್ನು ಬಯಸ್ತಾ, ವೇದಿಕೆ ಮೇಲೆ ನನ್ನ ಜೊತೆ ಹಾಸಿಲರಾಗಿರ್ತಕ್ಕಂಥ ತಾಲೂಕು ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ರಾಮಚಂದ್ರಪ್ಪ ಮಾಸ್ಟ್ರು ಹಾಗೂ ನನ್ನ ಜೊತೆ ಮತ್ತೋರ್ವ DCC bank ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ಹಾಗೂ ಟಮಾಟ ವ್ಯಾಪಾರಿಗಳು ಮತ್ತು ಕ್ರಿಯಾಶೀಲ ನಾಯಕರಾಗಿರ್ತಕ್ಕಂಥ NRS ಸತ್ಯಣ್ಣವರೇ, ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಎಲ್ಲ ನನ್ನ ಗೊಲ್ಲೆಳ್ಳಿ ಜಗದೀಶಣ್ಣವರು, ಶೇಖರಣ್ಣವರು, ವೆಂಕಟೇಗೌಡರು, ನಮ್ಮ ಪ್ರಾಥಮಿಕ ಶಿಕ್ಷಣ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ವೀರಪ್ಪನವರು. ಇವತ್ತು ವಿಶೇಷವಾಗಿ ಬೆಳಗ್ಗೆ 4 ಗಂಟೆಗೆ ಒಂದು ಫೋನ್ ಬಂತು ನನಗೆ. ಬೆಳಗ್ಗೆ 4 ಗಂಟೆಗೆ ಫೋನ್ ಮಾಡಿದಾಗ ನಾನು ಆ್ಯಕ್ಚುಲಿ ಬೆಳಗ್ಗೆ 4 ಗಂಟೆ 3 ಗಂಟೆಗೆ ಫೋನ್ ಮಾಡಿದ ತಕ್ಷಣ ಪಟ್ಟಂತ ಫೋನ್ ಎತ್ಕೊತೀನಿ. ಅಣ್ಣ ಕೆರೆಗಳೆಲ್ಲ ತುಂಬೋಗಿದ್ದಾವಣ್ಣ, ಇವತ್ತು ಕೆರೆಗಳೆಲ್ಲ ತುಂಬೋಗಿದ್ದಾವೆ. ಎಷ್ಟು ಖುಷಿ ಆಯಿತು ಅಂತಂದರೆ, ಕಳೆದ 3 ದಿವಸ 4 ದಿವಸಗಳ ಹಿಂದ್ಗಡೆ ಒಳ್ಳೆ ಪ್ರಾಕ್ಟೀಸ್ ಆಗಿದೆ ನಿಮ್ಗೆ. ಸೊ ನಮ್ಮ ಸುನೀತಾ ಮೇಡಮ್ ಒಳ್ಳೆ ಪ್ರಾಕ್ಟೀಸ್ ಕೊಟ್ಟಿದ್ದಾರೆ ಆಯ್ತಲ್ವಾ. ಸೊ ಹಾಗೆ ದೊಡ್ಡಗುರ್ಗಿ ವೆಂಕಟರಮಣ ಸ್ವಾಮಿ ಮುಂದ್ಗಡೆ ಮಾಧ್ಯಮ ಮಿತ್ರರು ಒಂದು ಮಾತು ಕೇಳಿದ್ರು, ಸರ್ ಇವತ್ತೇನು ಕೋರ್ಕೊಂಡ್ರೆ ಅಂತ ಕೇಳಿದ್ರು. ನನ್ನ ತಾಲೂಕು ಸಮೃದ್ಧವಾಗಿದೆ, ಒಂದು ಕೊರತೆ ಇದೆ ನನಗೆ, ಅದು ಭಗವಂತನ ಇಟ್ಟಿದ್ದೀನಿ ಅಂತಂದೆ. ಕೆರೆಗಳಲ್ಲಿ ನೀರು ಬಂದಿಲ್ಲ, ಆದಷ್ಟು ಮಳೆ ಬಂದು ಕೆರೆಗಳಲ್ಲಿ ನೀರು ತುಂಬಿದ್ರೆ ಭಗವಂತನಿಗೆ ಇದು ನಾನು ಸಲ್ಲಿಸ್ತೀನಿ ಅಂತಂದೆ. ಬಹುಶಃ 4 ದಿವಸ ಹಿಂದ್ಗಡೆ ಭಗವಂತ ಕೇಳ್ಕೊಂಡೆ, ನಮ್ಮ ಮುಳಬಾಗಿಲು ತಾಲೂಕು ಎಲ್ಲ ಕೆರೆ ತುಂಬಲಿ ಅಂತ. ಬಹುಶಃ ರಾತ್ರಿ ವರುಣ ಆರ್ಭಟದಿಂದ ಇಡೀ ಮುಳಬಾಗಿಲು ತಾಲೂಕಲ್ಲಿ ಎಲ್ಲ ಕೆರೆಗಳು ತುಂಬಿ ಇವತ್ತು ಮರವಾಗ್ತಾ ಇದ್ದಾವೆ. ಇದಕ್ಕಿಂತ ಖುಷಿ ತರ್ತಕ್ಕಂಥ ವಿಷಯ ಇನ್ನೊಂದು ಇಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ರೈತರು ಚೆನ್ನಾಗಿದ್ದರೆ ಮಾತ್ರ ನಾವೆಲ್ಲ ಚೆನ್ನಾಗಿರೋಕ್ಕೆ ಸಾಧ್ಯ. ಯಾಕೆ ಹೇಳಿ? ನಾವೆಲ್ಲ ರೈತರ ಮಕ್ಕಳು, ನಾವೆಲ್ಲ ರೈತರ ಮಕ್ಕಳು. ಅಪ್ಪ ಅಮ್ಮ ಚೆನ್ನಾಗಿದ್ರೆ ಮಾತ್ರ ಮಕ್ಕಳು ಚೆನ್ನಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನನ್ನ ವರುಣಿಗೆ, ಆ ಮಹಾನುಭಾವನಿಗೆ thanks ಹೇಳ್ತಾ ಇವತ್ತಿನ ಕ್ರೀಡಾಕೂಟಕ್ಕೆ ಆ್ಯಕ್ಚುಲಿ ವಡ್ಡಳ್ಳಿ ಸ್ಕೂಲ್ ಅಂದ ತಕ್ಷಣ ನನಗೆ ತುಂಬ ಖುಷಿ ಆಯಿತು. ಲಾಸ್ಟ್ ಟೈಮ್ ವಡ್ಡಳ್ಳಿ ಸ್ಕೂಲಿಗೆ ಬಂದೋಗಿದ್ದಾಗ ಇಲ್ಲಿ ಕೆಲವು ಮನವಿಗಳನ್ನು ಕೊಟ್ಟಿದ್ದರು, ಸ್ಕೂಲ್ ಸೋರ್ತಾ ಇದೆ, ಸ್ಕೂಲ್ ಸ್ವಲ್ಪ ಇದಾಗಿದೆ ಅಂತ ಕೊಟ್ಟಿದ್ದರು. ಅದಕ್ಕೆ ಇವತ್ತು ಬಿ ಅವ್ರಿಗೆ ಹೇಳಿದ್ದೀನಿ, ನನ್ನೊಂದು ಸ್ವಲ್ಪ ಅಮೌಂಟ್ ಇದೆ, ಮೊನ್ನೆ ಬಂದಿದೆ ಅಮೌಂಟು, ಅದನ್ನು ನೋಡಿಕೊಂಡು ಸುಮಾರು ಒಂದು 25 ಸ್ಕೂಲ್ನ ಆದಷ್ಟು ಬೇಗ ರಿಪೇರಿಗೆ ಅದನ್ನು ಲೀಸ್ಟ್ ಕೊಡಿ ಅಂತ ಈಗ ತಾನೇ ಕೇಳಿದೆ. ವಡ್ಡಳ್ಳಿ ಸ್ಕೂಲ್ ಫಸ್ಟ್ ಕೊಡಿ ಅಂತ ಕೇಳಿದೆ, ವಡ್ಡಳ್ಳಿ ಸ್ಕೂಲು ಫಸ್ಟ್ ಕೊಡಿ ಅಂತ ನಾನು ಕೇಳಿದ್ದೀನಿ. ಸೊ ಪುಟಾಣಿ ಮಕ್ಕಳಲ್ಲಿ ಇವತ್ತೇನು ಉತ್ಸಾಹದಿಂದ ತಾವೆಲ್ಲ ಇದ್ದೀರಿ. ಕ್ರೀಡೆ ಅದರಲ್ಲಿ ಕೂಡ ನಾನು ಕ್ರೀಡೆಯಲ್ಲಿ ತುಂಬ ಹೆಚ್ಚಲ್ಲಿ ಭಾಗವಹಿಸ್ತೀನಿ. ನಾನು ಕೂಡ ದೊಡ್ಡ ದೊಡ್ಡ ಮಟ್ಟಕ್ಕೆ ನಾನು ಟೂರ್ನಮೆಂಟು ಕ್ರಿಕೆಟ್ ಆಡ್ತಾ ಇರ್ತೀನಿ. ಸೊ ನನಗೂ ಕ್ರೀಡೆ ಅಂದರೆ ಭಾರಿ ಇಷ್ಟ. ಸೊ ಇವತ್ತು ಯಾರಪ್ಪ ಸಾಹುಕಾರರು ಅಂತಂದರೆ, ಇವತ್ತು ದುಡ್ಡಿದ್ದನ್ನು ಸಾಹುಕಾರರಲ್ಲ, ದುಡ್ಡಿದ್ದನ್ನು ಶುಗರ್ ಬಂದಿರ್ತದೆ.
ದುಡ್ಡು ಯಾರ ಹತ್ರ ಜಾಸ್ತಿ ಇರುತ್ತೋ ಅವ್ರಿಗೆ ಶುಗರ್ BP ಎರಡೂ ಬಂದಿರ್ತದೆ. ಇವತ್ತು ಯಾರು ಸಾಹುಕಾರ ಅಂತಂದರೆ ಆರೋಗ್ಯವನ್ನು ಯಾರು ಚೆನ್ನಾಗಿ ಇಟ್ಕೊಂಡಿರ್ತಾರೆ ಅವನು ಸಾಹುಕಾರ ಅಂತ ಕೇಳಿತಾರೆ. ಆರೋಗ್ಯ ಚೆನ್ನಾಗಿರ್ಬೇಕು, ಏನೇನು ಮಾಡಬೇಕು? ದಿನನಿತ್ಯ 1 ಗಂಟೆ 2 ಗಂಟೆ ಆರೋಗ್ಯಕ್ಕೆ ನಾವು ಟೈಮ್ ಕೊಡಬೇಕು. ಇವತ್ತು ಕ್ರೀಡೆ ಬಂದಾಗ ಮಾತ್ರ ಕ್ರೀಡೆ ಆಡೋದು, ಕ್ರೀಡೆ ಬಿಟ್ಟು ವರ್ಷಕ್ಕೊಂದ್ಸಲ ಆಡೋದು ಅದು ಕ್ರೀಡೆ ಅಲ್ಲ. ಸೊ ಮಕ್ಕಳಲ್ಲಿ ಪ್ರತಿನಿತ್ಯ ಅದು ಕ್ರೀಡಾ ಮಕ್ಕಳು, ನಮ್ಮ ಹಳ್ಳಿ ಪಾಠ ಮಕ್ಕಳು, ನಮ್ಮ ಹಳ್ಳಿಗಾಡದ ಮಕ್ಕಳು ಕ್ರೀಡೆಯಲ್ಲಿ ಅತಿ ಹೆಚ್ಚು ಉತ್ಸಾಹ ಕಂಡಾಗ ಸೊ ಮುಂದಿನ ದಿವಸ ದೊಡ್ಡ ಮಟ್ಟಕ್ಕೆ ನಾವು ಹೋಗ್ಬೋದು. ಬಟ್ ಎಕ್ಸಾಂಪಲ್ ನಾನು ತಿಲಕ್ ವರ್ಮ ಬಗ್ಗೆ ಹೇಳ್ತೀನಿ. ತಿಲಕ್ ವರ್ಮ ಅನಂತಪುರದ ಒಂದು ಜಿಲ್ಲೆಯ ಒಂದು ಕುಗ್ರಾಮದ ಒಂದು ಹುಡುಗ, ಯಾರು ನಮ್ಮ ತಿಲಕ್ ವರ್ಮ. ಲಾಸ್ಟ್ ಪಾಕಿಸ್ತಾನ ಬ್ಯಾಟಿಂಗ್ ಆಡೋದಲ್ಲ, ಇಡೀ ಭಾರತ ದೇಶವನ್ನು ಗೆದ್ದಿರ್ತಕ್ಕಂಥದ್ದು ಏಕೈಕ ವ್ಯಕ್ತಿ. ಹಳ್ಳಿದಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಮುಂದೆ ಬಂದು ಇವತ್ತು ಇಡೀ ಇಡೀ ಪ್ರಪಂಚ ನೋಡ್ತಕ್ಕಂಥ ಅದು ಯಾರು ಮಾಡೋದು? ತಿಲಕ್ ವರ್ಮ ಮಾಡೋದು. ನಮಗೆಲ್ಲ ಎಕ್ಸಾಂಪಲ್ ಇದು. ನಾವು ಕೂಡ ಇದನ್ನು ಯಾಕೆ ಆಗ್ಬಾರ್ದು, ನಾವು ಯಾಕೆ ಆಗ್ಬಾರ್ದು? ಮಕ್ಕಳನ್ನ ನಾನು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು. ದಯವಿಟ್ಟು ನಾವು ಎಲ್ಲಿದ್ದೀವಿ, ಯಾರ ಜೊತೆ ಇದ್ದೀವಿ, ಯಾವ ಸ್ಕೂಲಲ್ಲಿ ಇದ್ದೀವಿ, ಯಾವ ಟೀಚರ್ ಜೊತೆ ಇದ್ದೀವಿ ಅನ್ನೋದು ತುಂಬ ಮುಖ್ಯ ಆಗ್ತದೆ, ಹೌದಲ್ವಾ? ಅದಕ್ಕೆ ಆ ಶಾಲೆಗೆ ನೀವು ಗೌರವ ಕೊಡಬೇಕಾದ್ರೆ, ಆ ಶಾಲೆ ಹೆಸರು ಉಳಿಸ್ಬೇಕಾದ್ರೆ, ಆ ಶಾಲೆಯ ಪ್ರಾಧ್ಯಾಪಕರ ಹೆಸರು ಉಳಿಸ್ಬೇಕಾದ್ರೆ ನೀವು ವಿಶೇಷವಾಗಿ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ತಾಲೂಕಿನ ಕ್ರೀಡಾ ಒಂದು ಏನು ನಮ್ಮ ಇವರಿದ್ದಾರೆ, ಯಾರು ದೈಹಿಕ ಕ್ರೀಡಾ ಇದ್ದಾರೆ, ನನ್ಗೆ ತುಂಬ ಖುಷಿ ತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಶಂಕರಪ್ಪ ಇರ್ಬೋದು, ಶಂಕರಪ್ಪ, ನಮ್ಮ ರಹೀಮ್ ಅವರು, ಅವ್ರ ತಂಡ ಏನಿದೆ ಇವತ್ತು ಎಲ್ಲೇ ಯಾವ ಶಾಲೆದಲ್ಲೂ ಆ ಶಾಲೆ ಈ ಶಾಲೆ ನಮ್ಮದು ಅಂತ ಹೇಳ್ತಾ ಇಲ್ಲ, ತುಂಬ ಉತ್ತಮ ಮಟ್ಟಕ್ಕೆ ಇವತ್ತು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಬಹುಶಃ ಅವರು ಕೂಗು ಇನ್ನೂ ಸರ್ಕಾರಕ್ಕೆ ಕೇಳಿಲ್ಲ ಅಂತ ಕಾಣಿಸುತ್ತೆ. ಅವ್ರ ಕೂಗು, ದೈಹಿಕ ಶಿಕ್ಷಕರ ಕೂಗು ಪಾಪ ಅವ್ರಿಗಿನ್ನೂ ಸರ್ಕಾರಕ್ಕೆ ಇನ್ನೂ ಕೇಳಿಲ್ಲ ಅಂತ. ಇವತ್ತು ದೈಹಿಕ ಶಿಕ್ಷಕರಿಗೆ ಅನ್ಯಾಯ ಮಾಡ್ದಂಗೆ ಸರ್ಕಾರ ಯಾರಿಗೂ ಮಾಡೋಕ್ಕಾಗಲ್ಲ, ಅಷ್ಟು ಅನ್ಯಾಯ ಮಾಡ್ತಿದೆ. ಆದಷ್ಟು ಬೇಗ ಸೆಷನ್ನಲ್ಲಿ ಪಾಯಿಂಟ್ ಕೊಡ್ತಾ ಇಲ್ಲ, ಡೈಲಿ ಹಾಕ್ಕೊಂತ ಇದ್ದೀನಿ. ಕೊಟ್ಟಾಗಂತೂ ಬಹುಶಃ ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡಬೇಕು. ದೈಹಿಕ ಶಿಕ್ಷಣದ ಬಗ್ಗೆ ಅಷ್ಟೊಂದು ಮಾತಾಡ್ತಕ್ಕಂಥ ಮಾತುಗಳು ಚರ್ಚೆಗೆ ಅವಕಾಶ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಾನು ಕಂಡಿರ್ತಕ್ಕಂಥ ಕನಸು, ಯಾಕಂದ್ರೆ ನಾನು ಕೂಡ ಒಂದು ಪ್ರಾಥಮಿಕ ಶಾಲೆಯಲ್ಲಿ, ಮಿಡ್ಲಿ ಸ್ಕೂಲಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿ ಓದಿ, ಹೈಸ್ಕೂಲಲ್ಲಿ ಓದಿ, ಹೈಸ್ಕೂಲ್ ಕಾಲೇಜ್ ಮುಗಿಸಿ ಡಿಗ್ರಿ ಕಾಲೇಜಲ್ಲಿ ಓದಿ ಬಂದಿರತಕ್ಕಂಥ ವ್ಯಕ್ತಿ. ನನ್ನ ಪ್ರೈವೇಟಲ್ಲಿ ನನಗೆ ಗೊತ್ತೇ ಇಲ್ಲ, ಪ್ರೈವೇಟಲ್ಲಿ ನಾವು ಓದಿಲ್ಲ. ಅದರ ಹಸಿವು, ಅದರ ಬಾಧೆ ನನಗೆ ಗೊತ್ತಿದೆ, ಅದೆಲ್ಲ ಖಂಡಿತವಾಗಿ ನಂಗೆ ಗೊತ್ತಿದೆ. ಎಲ್ಲ ಮಕ್ಕಳು ಕೂಡ ಇವತ್ತು ಭಾರತ ದೇಶದ ತಿರುಗಿ ನೋಡ್ತಕ್ಕಂಥ ಮಕ್ಕಳಾಗಿದ್ದಾರೆ, ದೊಡ್ಡ ದೊಡ್ಡ ಕ್ರೀಡಾಪಟುಗಳಾಗಿದ್ದಾರೆ ಅಂದರೆ ಅವ್ರು ಯಾರು ಪ್ರೈವೇಟ್ ಸ್ಕೂಲ್ ಓದಿಲ್ಲ, ಅವರೆಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ಓದಿರ್ತಕ್ಕಂಥವ್ರು. ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಸೊ ಮುಂದಿನ ದಿವಸ ಎಲ್ಲ ಮಕ್ಕಳು ಕೂಡ ಒಂದು ದೊಡ್ಡ ಮಟ್ಟಕ್ಕೆ ಕ್ರೀಡಾಪಟುವನ್ನು ಬೆಳೆಸ್ಕೊಂಡು, ನಿಮ್ಮ ಎಲ್ಲ ಸಬ್ಜೆಕ್ಟಲ್ಲಿ ಇದು ಒಂದು ಸಬ್ಜೆಕ್ಟು, 6 ಸಬ್ಜೆಕ್ಟಲ್ಲಿ ಇದು ಒಂದು ಸಬ್ಜೆಕ್ಟು. ದಯವಿಟ್ಟು ಇದಕ್ಕೆ ದೊಡ್ಡ ಮಟ್ಟಕ್ಕೆ ನೀವು ಪ್ರಾಮುಖ್ಯತೆ ಕೊಡಬೇಕು, ಕ್ರೀಡೆಗೆ ಪ್ರಾಮುಖ್ಯತೆ ಕೊಡಬೇಕು. ಕ್ರೀಡೆದಲ್ಲಿ ಯಾವುದೋ ಒಂದು ಮಗು ಸ್ಟೇಟ್ ಮಟ್ಟಕ್ಕೋ ರಾಷ್ಟ್ರ ಮಟ್ಟಕ್ಕೋ ಹೋದಾಗ ಬಹುಶಃ ಅವತ್ತು ಖುಷಿ ತರ್ತಕ್ಕಂಥ ವಿಷಯ ಇನ್ಯಾವುದೂ ಇಲ್ಲ. ನನಗೆ ಜಾಸ್ತಿ ಖುಷಿ ತರ್ತಕ್ಕಂಥ ವಿಷಯ. ಅದ್ರ ಜೊತೆಗೆ ಓದು ಕೂಡ ಅಷ್ಟು ಮುಖ್ಯ ಆಗ್ತದೆ. ಮಕ್ಕಳೇ, ನಾನೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬ ಹುಡುಗ, ಒಬ್ಬ ಕಾಲೇಜ್ ಮುಗಿಸಿ, ಡಿಗ್ರಿ ಕಾಲೇಜ್ ಮುಗಿಸಿ ಒಬ್ಬ ಹುಡುಗ ಒಬ್ಬ ಸ್ಟೋನ್ ವ್ಯಾಪಾರ, ಸ್ಟೋನ್ ಕೆಲಸ ಮಾಡ್ತಕ್ಕಂಥ ವ್ಯಾಪಾರಿ ಮಗ ಅವನು ಕೇಳ್ತಾನಂತೆ, ಅಪ್ಪ ನಾನು ಡಿಗ್ರಿ ಮುಗಿಸಿದ್ದೀನಲ್ಲ, ಇವತ್ತು ನಾನು ಡಿಗ್ರಿ ಮುಗಿಸಿದ್ದೀನಲ್ಲ, ನೀನು ಹೇಳ್ದಾಗ ಮಾಡಿದ್ದೀನಲ್ಲ, ನನ್ನ ಬೆಲೆ ಏನು ಅಂತ ಕೇಳಿದಂತೆ. ನನ್ನ ಬೆಲೆ ಎಷ್ಟು ಅಂತ ಕೇಳಿದಂತೆ. ಅವರಪ್ಪ ಏನೂ ಮಾತಾಡಿಲ್ವಂತೆ. ಒಂದು ಅವರಪ್ಪ ಸ್ಟೋನ್ ವ್ಯಾಪಾರಿ, ಕಲ್ಲು ವ್ಯಾಪಾರಿ, ಒಂದು ಕಲ್ಲು ಕೊಟ್ಟನಂತೆ ಅವ್ರ ಕೈಗೆ. ಕಲ್ಲು ಕೊಟ್ಬಿಟ್ಟು, ನಾಳೆ ಒಂದು ಮರಿದೆ ಸಂತೆ ಇದೆ, ಸಂತೆಗೆ ಹೋಗು, ಸಂತೆಯಲ್ಲಿ ಈ ಕಲ್ಲಿಡು, ಎಲ್ಲರೂ ಬಂದು ಕೇಳ್ತಾರೆ, ಯಾರಾದರೂ ಇಷ್ಟ ಬಂದು ಕೇಳ್ತಾರೆ, ಕೇಳಿದ್ರೆ ನೀನು ಏನು ರೇಟ್ ಹೇಳ್ಬೇಡ, ಹಿಂಗೆ ತೋರಿಸೋನಂತೆ. ಎಷ್ಟು? ಏನು ಮಾತಾಡ್ಬೇಡ, ಇಷ್ಟು ತೋರಿಸೋನಂತೆ. ಎಷ್ಟು? ಎರಡು ಈ ಥರ ತೋರಿಸೋನಂತೆ. ಯಾರೋ ಸಂತೆಯಲ್ಲಿ 3 ಗಂಟೆಗೆ ಬಂದು, ಏ ಈ ಸ್ಟೋನ್ ತುಂಬ ಚೆನ್ನಾಗಿದೆ, ಎಷ್ಟು ಅಂತ ಬಂದು ಕೇಳಿದಂತೆ. ಅವನೇನು ಮಾತಾಡುವಂತೆ, ಇಷ್ಟು ಅನ್ನಂತೆ. ಅವ್ರು ಹೇಳದಂತೆ, ಅಂದರೆ ನಿಂದು 20,000 ನಾ ಕಲ್ಲು ಅಂತಂದರೆ, ಅವನು ಹ್ಞೂ ಹ್ಞೂ ಅನ್ನಂತೆ. 20,000 ನನ್ನ ಕಲ್ಲು ಕೊಡು ಅಂತಂದಂತೆ. ಅವನು ಖುಷಿಯಾಗೋದ್ನಂತೆ, ಅಪ್ಪ ಇವತ್ತು ನನ್ನ ಕಲ್ಲಿನ ಬೆಲೆ 20,000 ಅನ್ನಂತೆ. ಇನ್ನು ನೆಕ್ಸ್ಟ್ ಇದೇನು ಮಾಡಬೇಕಂದ್ರೆ, ನೆಕ್ಸ್ಟು ಜಿಲ್ಲಾ ಮಟ್ಟದಲ್ಲಿ ಒಂದು ಕಾಂಪಿಟೇಷನ್ ನಡೀತದೆ, ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಎಕ್ಸಿಬಿಷನ್ ನಡೀತದೆ, ಅಲ್ಲೋಗಿ ತೊಗೊಂಡೋಗಿ ಇಡೋನಂತೆ. ಅಲ್ಲಿ ಏನು ಹೇಳಿ ಸೇಮು ಅಲ್ಲೇ ಡೂಪ್ಲಿಕೇಟ್ ಮಾಡೋಣಂತೆ. ಏನನ್ನ ಎಷ್ಟು ನಿನ್ನ ಕಲ್ಲು ಅಂದರೆ ಎಷ್ಟು ಬೇಕು? 2 ಅಂದ್ರೆ ಏನು ಹೇಳ್ಬಾರ್ದು, ಇಷ್ಟು ತೋರಿಸ್ಬೇಕು. ಅವನು 2 ಅನ್ಕೊಳ್ಳಿ, 20 ಹಂಗೆ ಹೇಳಿ ಹಿಂಗೆ 2 ತೋರಿಸ್ಬೇಕು, ಹಂಗೆ ಹಿಂಗೆ ತೋರಿಸ್ಬಿಡಿಲ್ಲ ಆದ್ರು 2 ಹಿಂಗೆ ಹಿಂಗೆ ತೋರಿಸ್ಬೇಕು, ಆಯ್ತಲ್ವಾ? ಆ ಜಿಲ್ಲಾ ಮಟ್ಟದ ಕಾಂಪಿಟೇಷನ್ ಕಲ್ಲಿಟ್ಟಂತೆ, ದೊಡ್ಡ ಎಕ್ಸಿಬಿಷನ್ನು. ಅಲ್ಲಿ ಬಂದಿದ ತಕ್ಷಣ ಯಾರೋ ತುಂಬ ಇಷ್ಟ ಆಗಿರ್ತಕ್ಕಂಥ ಲೇಡಿ ಬಂದು ಕೇಳಿದ್ರು, ಈ ಕಲ್ಲು ತುಂಬ ಚೆನ್ನಾಗಿದೆ, ಎಷ್ಟು ಅನ್ನಂತೆ. ಅವನು ಇಷ್ಟು ಅನ್ನಂತೆ. ಎಷ್ಟು? ಇಷ್ಟು ಅನ್ನಂತೆ. ಓ 2 lakhs, 2 ಲಕ್ಷನ ಅಂದ್ರಂತೆ. ಅವನಿಗೆ ಎಷ್ಟು ಖುಷಿ ಆಯ್ತು ಅಂದರೆ ಓಡೋದಪ್ಪ, ಇವತ್ತು ನಮ್ಮ ಕಲ್ಲಿನ ಬೆಲೆ 2 ಲಕ್ಷನಪ್ಪ ಅನ್ನಂತೆ. ಅವನು ಮಗನೇ ನಾಳೆ ಡೈಮಂಡ್ಸ್, ಬೆಂಗಳೂರಲ್ಲೇ ಡೈಮಂಡ್ಸ್ ಜ್ಯುವೆಲರ್ಸ್ ಇದು ನಡೀತಾ ಇದೆ, ಎಕ್ಸಿಬಿಷನ್ ನಡೀತಿದೆ, ಅಲ್ಲಿ ತಗೊಂಡೋಗಿ ಇಡು ಅನ್ನಂತೆ. ಅಲ್ಲಿ ತಗೊಂಡೋಗಿ ಇಟ್ಟನಂತೆ. ಒಬ್ಬ ಫಾರಿನರ್ಸ್ ನೋಡಿದಂತೆ, ಯಾವುದೋ ಒಂದು ಒಳ್ಳೆ ಬೆಳ್ಳಗಿರ್ತ ಆಸ್ಟ್ರೇಲಿಯಾ ಫಾರಿನ್ ನೋಡಿದಂತೆ, I like stone, is a beautiful stone, how much ಅನ್ನಂತೆ. ಅವ್ನು ಹಿಂಗನ್ನಂತೆ, 2 crores. ಎಷ್ಟು? 2 crores ಅಂತ. ಅವನು ಹ್ಞೂ ಹ್ಞೂ ಅನ್ನಂತೆ. ಅವನು ಅವ್ರ ಅಪ್ಪನಿಗೆ ಓಡಾಗಿ ಹೇಳಿದಂತೆ, ಅಪ್ಪ ಮೈ ಸ್ಟೋನ್ ಬೆಲೆ ಎಷ್ಟು ಗೊತ್ತಾ? 2 ಕೋಟಿ ಅನ್ನಂತೆ. ಅದರ ಅವರಪ್ಪ ಹೇಳಿದಂತೆ, ಇದ್ರ ಬಗ್ಗೆ ನಿನ್ಗೆ ಏನು ಅರ್ಥ ಆಯ್ತು ಅಂತ. ಮಗನೇ, ನಾವು ಕಲ್ಲಷ್ಟೇ, ಯಾವ ಜಾಗದಲ್ಲಿ ಇರ್ತೀವಿ, ಯಾವ ಜಾಗಕ್ಕೆ ಹೋಗ್ತೀವಿ, ಯಾವ ಜಾಗದಲ್ಲಿ ನಮ್ಮ ಬೆಲೆ ಜಾಸ್ತಿ ಸಿಗುತ್ತೆ ಅನ್ನೋದು ನಮ್ಮ ಆಟಿಟ್ಯೂಡ್, ನಮ್ಮ ವ್ಯಕ್ತಿತ್ವ. ನಮ್ಮ ವ್ಯಕ್ತಿತ್ವನ ರೂಪಿಸ್ಕೊಬೇಕಾದ್ರೆ ನಾವು ಯಾರ ಜೊತೆ ಇರ್ತೀವಿ, ಹೆಂಗಿರ್ತೀವಿ, ಯಾವ ರೀತಿ ಇರ್ತೀವಿ ಅನ್ನೋದು ನಮ್ಮ ವ್ಯಕ್ತಿತ್ವ. ಅದೇ ಸ್ಟೋನೆ 20,000, ಅದೇ ಸ್ಟೋನೆ 2 ಲಕ್ಷ, ಅದೇ ಸ್ಟೋನೆ 2 ಕೋಟಿ. ಅಂದರೆ ಮಕ್ಕಳೇ, ನಾವು ಯಾವ್ಯಾವ ಜಾಗದಲ್ಲಿ ನಮ್ಮ ಆಟಿಟ್ಯೂಡ್ನ ವ್ಯಕ್ತಿತ್ವನ ತೋರಿಸ್ತೀವಿ, ಆ ವ್ಯಕ್ತಿತ್ವ ನಾವು ಅಳವಡಿಸ್ಕೊಂತೀವಿ, ಆ ವ್ಯಕ್ತಿತ್ವನ ನಾವು ಅಳಸ್ಕೊಂತೀವಿ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ನೊಣ ಸೀದಾ ಊಟಕ್ಕೆ ಎಲ್ಲೋಗುತ್ತೆ?
ನಿಮ್ಮ ಜಿಪಿಂಡ ಆಗುತ್ತೆ, ಗಲೀಜ್ಗೆ ಹೋಗುತ್ತೆ. ಎಲ್ಲಿ ಗಲೀಜಿದೆ ನೊಣ ಅಲ್ಲಿ ಹೋಗಿ ಕೂರುತ್ತೆ, ಆಯ್ತಲ್ಲ. ಜೇನು ನೊಣ ಎಲ್ಲಿ ಹೋಗುತ್ತೆ? ಹೂನ ಹುಡ್ಕೊಂಡು ಹೋಗಿ ಇಟ್ಕೊಂಬರುತ್ತೆ. ಅಂದ್ರೆ ಈ ಕ್ಯಾರೆಕ್ಟರ್ ಅನ್ನೋದು ಎರಡೇ ನಮ್ಮದು, ನೆಗೆಟಿವ್ ಅಂಡ್ ಪಾಸಿಟಿವ್. ನಾವು ಹೇಗೆ ಹೇಗೆ ನಮ್ಮ ಕ್ಯಾರೆಕ್ಟರ್ನ ಡಿಪೆಂಡ್ ಆಗ್ತೀವಿ, ಅದ್ರ ಮೇಲೆ ನಮ್ಮ ವ್ಯಕ್ತಿತ್ವ ಜೀವನ ಡಿಪೆಂಡ್ ಆಗ್ತದೆ. ಸೊ ಅದರಿಂದ ನಾವು ಕಡಿಮೆ ಶಾಲೆಯಲ್ಲಿ ಇದ್ದೀವಿ, ನಾವು ಗೌರ್ಮೆಂಟ್ ಶಾಲೆಯಲ್ಲಿ ಇದ್ದೀವಿ, ಅಯ್ಯೋ ಆ ಒಂದು ಗಿಲ್ಟಿ ಫೀಲ್ ಯಾವತ್ತು ಯಾರು ಅಳವಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನಾವೇ ಮುಂದಕ್ಕೆ ದೊಡ್ಡ ಮಟ್ಟಕ್ಕೆ ಹೋಗೋದು ನಾನು ಪ್ರಾಮಿಸ್ ಮಾಡ್ತೀನಿ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ದೊಡ್ಡ ಮಟ್ಟ, ಯಾಕಂದರೆ ಅದು ಕಷ್ಟ ಸುಖ ಎಲ್ಲ ಗೊತ್ತಿರ್ತದೆ. ಹಂಗನ್ಬಿಟ್ಟು ಪ್ರೈವೇಟ್ ಸ್ಕೂಲ್ ಗೊತ್ತಿಲ್ಲ ಅಂತಲ್ಲ, ಮತ್ತು ಅವರೆಲ್ಲ ಬೈಕೊಂಬಿಟ್ಟರು, ಆಯ್ತಲ್ವಾ. ನಮಗೆ ಹಸಿವು ಗೊತ್ತಿದೆ, ನಮಗೆ ತಾಳ್ಮೆ ಗೊತ್ತಿದೆ, ಜೀವನದ ಬೆಲೆ ಗೊತ್ತಿದೆ, ನಾವು ಮುಂದಕ್ಕೆ ಹೋಗ್ತೀವಿ. ಇವತ್ತಿನ ಕ್ರೀಡಾಪಟುಗಳು ಎಲ್ಲ ನನ್ನ ತಾಲೂಕು ಮಕ್ಕಳು ಕೂಡ ಒಳ್ಳೆ ಮಟ್ಟಕ್ಕೆ ಬೆಳೆದು ನನ್ನ ತಾಲೂಕಿಗೆ ಮತ್ತೆ ವಾಪಸ್ ಬಂದು ಅಧಿಕಾರಿಯಾಗಿ ವಾಪಸ್ ಬಂದು ಒಳ್ಳೆ ಹೆಸರು ಮಾಡಿದ್ರೆ ಬಹುಶಃ ನನ್ನ ತಾಲೂಕಿಗೆ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಮಗೆಲ್ಲ ಬರಮಾಡಿಕೊಂಡು ಈ ಸುಸಂದರ್ಭವನ್ನು ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ನನ್ನ ಶಾಲೆಯ ಎಲ್ಲ ಪ್ರಾಧ್ಯಾಪಕರು ಕೂಡ ನಾನು ವಿಶೇಷವಾಗಿ ನಿಮಗೆ thanks ಹೇಳ್ತಾ, ದೈಹಿಕ ಶಿಕ್ಷಕರಿಗೆ ನಾನು thanks ಹೇಳ್ತಾ, ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ನಮ್ಮ ಬಿ ಅವ್ರಿಗೂ ಮತ್ತು ಎಲ್ಲ ನನ್ನ ನಾಯಕರಿಗೂ thanks ಹೇಳಿ ಇಲ್ಲಿಂದ ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.